ಎಲ್ಲವನ್ನೂ ಎಲ್ಲರನ್ನೂ ಮರೆತ ಕಣ್ಮಣಿಯನ್ನು ಈಗ ಹುಚ್ಚಾಸ್ಪತ್ರೆಗೆ ಸೇರಿಸಲಾಗಿರುತ್ತೆ. ಡಾಕ್ಟರ್ ಕಣ್ಮಣಿಗೆ ಒಂದೊಂದೇ ಪ್ರಶ್ನೆಗಳನ್ನು ಕೇಳ್ತಾ ಇದ್ರು. ನಿನಗೆ ಮದುವೆ ಆಗಿದೆಯಾ ಅಂತ ಪ್ರಶ್ನೆ ಕೇಳ್ತಾರೆ. ಹಾಂ, ನನಗೆ ಮದುವೆ ಆಗಿದೆ. ಕಣ್ಮಣಿ ಮಾತು ಕೇಳಿ ಡಾಕ್ಟರ್ ಹುಸಿನಗೆ ಬೀರಿದ್ರು. ಸಮೀಪದಲ್ಲಿ ನಿಂತಿದ್ದ ಶೇಖರ್ನ ಕಡೆ ನೋಡಿದರು. ನಿನ್ನ ಗಂಡನ ಹೆಸರೇನು? ತನ್ನನ್ನು ಒಬ್ಬ ಯುವಕ ಪ್ರೀತಿಸುತ್ತಿದ್ದನೆಂಬುದು ಅವಳಿಗೆ ಚೆನ್ನಾಗಿ ತಿಳಿದಿತ್ತು. ಆದರೆ ಆ ಹುಡುಗ ಯಾರು, ಹೇಗಿದ್ದಾನೆ, ಅವನ ಹೆಸರೇನು ಎಲ್ಲವೂ ಅವಳಿಗೆ ಮುಸುಕು ಮುಸುಕಾಗಿತ್ತು. ನಿರ್ಜನ ದ್ವೀಪದಲ್ಲಿ ಮನುಷ್ಯನ ಹೆಜ್ಜೆಯ ಗುರುತನ್ನು ಮರಳಿನ ಮೇಲೆ ಕಂಡ ಕ್ರೂಸೋ ದ್ವೀಪದಲ್ಲಿ ಯಾರೋ ಮಾನವರಿದ್ದಾರೆ ಎಂದು ತಿಳಿದನೇ ಹೊರತು ಅವರು ಯಾರು, ಎಂಥವರು, ಹೇಗೆ ಬಂದರು ಎಂದು ತಿಳಿಯದವನಾಗಿದ್ದ. ಹಾಗೆ ಕಣ್ಮಣಿಯ ಸ್ಥಿತಿಯೂ ಹೆಚ್ಚು ಕಡಿಮೆ ಹಾಗೆ ಆಗಿತ್ತು. ಆದರೆ ಗಂಡನ ಹೆಸರು ಮರೆತು ಹೋಗಿದೆ ಅಂತ ಹೇಳಿದ್ರೆ ಅವರೆಷ್ಟು ನಗ್ತಾರೋ. ಪ್ರಪಂಚದಲ್ಲಿ ಗಂಡನ ಹೆಸರು ಮರೆಯುವವರು ಇದ್ದಾರಾ? ತನ್ನ ಈ ದಡ್ಡತನ ಅವರಿಗೆ ತಿಳಿಬಾರ್ದು. ಜಾಣತನದಿಂದ ಉತ್ತರ ಕೊಟ್ಟರೆ ಸರಿ, ಗಂಡನ ಹೆಸರು ಹೇಳಬಾರ್ದು, ಹೇಳಿದ್ರೆ ಅವರ ಆಯಸ್ಸು ಕಡಿಮೆ ಆಗುತ್ತೆ ಅಂತಾಳೆ. ಆದರೆ ಆ ಡಾಕ್ಟರ್ ಅಷ್ಟಕ್ಕೆ ಸುಮ್ಮನಾಗಲಿಲ್ಲ. ಬಿಳಿ ಹಾಳೆ ಪೆನ್ಸಿಲನ್ನು ಅವಳ ಮುಂದೆ ಇಟ್ಟು ಇದರ ಮೇಲೆ ನಿನ್ನ ಗಂಡನ ಹೆಸರನ್ನು ಬರಿ ಅಂತ ಹೇಳ್ತಾರೆ. ಇದೇನಿದು ಹುಡುಗಾಟ ಅನ್ನಿಸ್ತು ಕಣ್ಮಣಿಗೆ. ಪೇಪರ್ ಪೆನ್ಸಿಲನ್ನು ಕೈಯಲ್ಲಿ ಹಿಡಿದು ಸುಮ್ಮನೆ ಕೂತ್ಕೊಂಡ್ಳು. ಸ್ವಲ್ಪ ಹೊತ್ತು ಸುಮ್ಮನೆ ಕುಳಿತಿದ್ದು ಆಮೇಲೆ ಡಾಕ್ಟರ್ ಕಡೆ ಕಳ್ಳನೋಟ ಬೀರಿದ್ಲು. ಅವರು ಬೇರೆ ಕಡೆ ನೋಡ್ತಾ ಇದ್ರು. ಏನು ಬರೆಯಲಿ? ನಿನ್ನ ಗಂಡನ ಹೆಸರನ್ನು ಬರಿ. ಕಣ್ಮಣಿ ಪೆನ್ಸಿಲನ್ನು ಹಿಡಿದು ಒಂದು ಗಳಿಗೆ ಯೋಚಿಸಿ ಚಿತ್ರಗಳಲ್ಲಿ ತಾನು ನೋಡಿದ್ದ ಕಿರೀಟದ ಚಿತ್ರವನ್ನು ಬರೆಯತೊಡಗಿದ್ಲು. ಅವಳು ತನ್ನ ಮನೆಯಲ್ಲಿದ್ದ ಕೃಷ್ಣನ ಕ್ಯಾಲೆಂಡರ್ನಲ್ಲಿದ್ದಂತೆ ಸುಂದರವಾದ ಕಿರೀಟವನ್ನು ಬರೆದ್ಲು. ಕಿರೀಟವನ್ನು ಸರಿಯಾಗಿ ತಿದ್ದಿ ತಾನೇ ಮೆಚ್ಚಿ ಒಂದು ಮೇಜಿನ ಮೇಲಿರಿಸಿದ್ಲು. ಡಾಕ್ಟರ್ ಹಾಳೆಯನ್ನು ಕೈಗೆತ್ತಿಕೊಂಡು ಅವಳು ಬರೆದಿದ್ದ ಚಿತ್ರವನ್ನು ನೋಡಿದರು. ಅವರಿಗೆ ಅದೇನು ಅಂತ ತಿಳಿದ್ರೂ ಕೂಡ ಮತ್ತೆ ಅವಳನ್ನೇ ಪ್ರಶ್ನೆ ಕೇಳಿದ್ರು. ಯಾವ ಚಿತ್ರ ಇದು? ಏನು ಇವರಿಗೆ ಇಷ್ಟು ತಿಳಿಯಲ್ವಾ? ಇಷ್ಟೊಂದು ಇಂಗ್ಲಿಷ್ ಪುಸ್ತಕ ಇರೋ ಲೈಬ್ರರಿಯನ್ನು ಇಟ್ಕೊಂಡಿದ್ದಾರೆ, ತಾನು ಬರೆದ ಒಂದು ಸಣ್ಣ ಚಿತ್ರ ಇವರಿಗೆ ಅರ್ಥ ಆಗಲಿಲ್ವಾ ಅಂದ್ಕೊಳ್ತಾಳೆ. ಕಣ್ಮಣಿ ಅವರ ಕೈಯಿಂದ ಹಾಳೆಯನ್ನು ಕಿತ್ಕೊಂಡು ದೊಡ್ಡದಾಗಿ ಕನ್ನಡದಲ್ಲಿ ಗೀಚಿದ್ಲು, ಕಿರೀಟ ಕಿರೀಟ ಅಂತ. ಕಿರೀಟ ಅಂದ್ರೇನು ಅಂತಾರೆ ಡಾಕ್ಟರ್. ಕಣ್ಮಣಿ ಅವರ ಅಜ್ಞಾನಕ್ಕೆ ಮರುಗಿ ನುಡಿದ್ಲು, ಅದೊಂದು ತಲೆಯ ಆಭರಣ. ಡಾಕ್ಟರ್ ತಮ್ಮ ಹ್ಯಾಟನ್ನು ಕಣ್ಮಣಿಗೆ ತೋರಿಸಿ ಕೇಳಿದ್ರು, ಇದು ಕಿರೀಟನಾ? ಅವರ ಮಾತು ಕೇಳಿ ಕಣ್ಮಣಿ ನಗುತ್ತಾ ನುಡಿದ್ಲು, ಅಲ್ಲ, ಅದು ಹ್ಯಾಟ್. ಕಿರೀಟನ ರಾಜರು ಮಾತ್ರ ಇಟ್ಕೊಳ್ತಾರೆ. ರಾಜನ ತಲೆಯ ಮೇಲಿರುವುದು ಕಿರೀಟ.
ಡಾಕ್ಟರ್ ನಿಂತೇ ಇದ್ದ ಶೇಖರ್ನ ಕಡೆ ತಿರುಗಿ ಕೂತ್ಕೋ ಅಂತ ಅಂತಾರೆ. ಕಣ್ಮಣಿ ಅವನ ಕಡೆ ತಿರುಗಿದ್ಲು. ಅವನು ಅವಳ ಕಡೆ ಮರುಕ ಪ್ರೀತಿ ತುಂಬಿದ ಕಣ್ಣುಗಳಿಂದ ನೋಡ್ತಾ ಇದ್ದ. ಅವನ ಮುಖವೆಲ್ಲ ಕೊಂಚ ಕೆಂಪೇರಿತು. ನಾಚಿಕೆಯಿಂದ ಅವನ ಕಣ್ಣುಗಳಲ್ಲಿ ಇಣುಕಿ ಇವಳನ್ನೇ ನೋಡ್ತಿದ್ವು. ಅವನ ಕೆಂಪೇರಿದ ಮುಖ ನೋಡಿ ಸಂಕೋಚ ಆಯಿತು ಕಣ್ಮಣಿಗೆ. ಈ ಹುಡುಗ ಯಾಕೆ ಇಷ್ಟೊಂದು ನಾಚ್ಕೊಂಡಿದ್ದಾನೆ, ಇವನನ್ನು ಆಡ್ಕೊಳ್ಳೋ ಥರ ನಾನೇನಾದರೂ ಹೇಳಿದ್ನಾ ಅಂತ ಯೋಚಿಸ್ತಾಳೆ. ಕಣ್ಮಣಿ, ನಿಮ್ಮ ಮನೆ ಎಲ್ಲಿದೆ? ಮತ್ತೆ ಡಾಕ್ಟರ್ ಪ್ರಶ್ನೆ ಕೇಳ್ತಾರೆ. ಕಣ್ಮಣಿ ಶೇಖರ್ನಿಂದ ಕಣ್ಣು ತಿರುಗಿಸಿ ಡಾಕ್ಟರ್ ಕಡೆ ತಿರುಗಿದ್ಲು. ಎಲ್ಲೋ ಸರಿಯಾಗಿ ಗೊತ್ತಿಲ್ಲ, ಇಲ್ಲಿಂದ ಬಹಳ ದೂರದಲ್ಲಿದೆ ಎಂದ್ಲು. ಇದೇ ಊರಿನಲ್ಲಿದೆಯಾ? ಹಾಂ ಹೌದು. ಸುಮಾರು ಎಷ್ಟು ದೂರ ಇರಬಹುದು? ನನಗೆ ಗೊತ್ತಿಲ್ಲ ಅಂತಾಳೆ. ಹಾಗಾದರೆ ನೀನು ಇವತ್ತು ಇಲ್ಲೇ ಇರು. ಇದೆಂಥ ಪ್ರಶ್ನೆ? ಇದೇನು ಮಠನಾ, ಛತ್ರನಾ, ಹೋಟೆಲಾ? ನಾನೊಬ್ಬಳೇ ಇಲ್ಲಿ ಇರಬೇಕಾ? ಅಥವಾ ಈ ಹುಡುಗನೂ ನನ್ನ ಜೊತೆ ಇರ್ತಾನಾ? ಅವನು ನನ್ನ ಜೊತೆ ಇದ್ದರೆ ಎಷ್ಟೋ ವಾಸಿ. ಅಪರಿಚಿತ ಸ್ಥಳದಲ್ಲಿ ಒಬ್ಬಳೇ ಇರೋದು ಚೆನ್ನಾಗಿರಲ್ಲ, ನೋಡಿದವರು ಏನು ಅನ್ಕೊಳ್ತಾರೋ. ಕಣ್ಮಣಿ ಶೇಖರ್ನ ಕಡೆ ಕೈ ತೋರಿಸಿ, ಅವರು ಇಲ್ಲಿರುವ ಹಾಗಿದ್ರೆ ನಾನೂ ಇರ್ತೀನಿ ಅಂತಾಳೆ. ಡಾಕ್ಟರ್ ನಗುತ್ತಾ ಕೇಳಿದ್ರು, ನೀನೇನು ಹೇಳ್ತೀಯಪ್ಪ ಶೇಖರ್? ಶೇಖರ್ ಕಣ್ಮಣಿಯ ಬಳಿ ಬಂದು, ನೀನು ಇಲ್ಲೇ ಇರು ಕಣ್ಮಣಿ, ನಾನು ಆಗಾಗ್ಗೆ ಬಂದು ನಿನ್ನ ನೋಡ್ಕೊಂಡು ಹೋಗ್ತೀನಿ ಎಂದ. ಬೇಡ, ನೀವು ಇಲ್ಲಿರೋ ಹಾಗಿದ್ರೆ ನಾನಿರ್ತೀನಿ, ನಾನಿಲ್ಲಿರೋಕ್ಕಾಗಲ್ಲ. ಹಾಗೆ ಹೇಳಬೇಡ ಕಣ್ಮಣಿ, ನಾನು ಪ್ರತಿ ಶನಿವಾರ ಬಂದು ನಿನ್ನ ನೋಡ್ಕೊಂಡು ಹೋಗ್ತೀನಿ. ಈ ಡಾಕ್ಟರ್ ತುಂಬ ಒಳ್ಳೆಯವರು, ನಿನ್ನ ಚೆನ್ನಾಗಿ ನೋಡ್ಕೊಳ್ತಾರೆ. ನಿನಗೆ ಏನಾದರೂ ಬೇಕಾದರೆ ಇವ್ರಿಗೆ ತಿಳಿಸು, ಹಠ ಮಾಡಬೇಡ. ಹೌದಮ್ಮ ಕಣ್ಮಣಿ, ನಿನಗೆ ಸ್ವಲ್ಪನೂ ತೊಂದರೆ ಆಗದಿರೋ ಹಾಗೆ ನಾವೆಲ್ಲ ನೋಡ್ಕೊಳ್ತೀವಿ. ನೀನೇನು ಯೋಚನೆ ಬಂದರೂ ನನಗೆ ತಿಳಿಸು ಅಂತಾರೆ ಡಾಕ್ಟರ್. ಡಾಕ್ಟರ್ ಕೂಡ ಶೇಖರ್ನೊಂದಿಗೆ ದನಿಗೂಡಿಸಿದ್ರು. ಇಬ್ಬರು ಅತ್ಯಂತ ಮರುಕದಿಂದ ತನ್ನನ್ನು ಅಂಗಲಾಚಿ ಬೇಡ್ಕೊಳ್ತಿರೋದನ್ನ ನೋಡಿ ಕಣ್ಮಣಿಗೆ ಅವರು ಹೇಳಿದಂತೆ ಕೇಳದಿರಲು ಸಾಧ್ಯವಾಗಲಿಲ್ಲ. ಆಯಿತು ಅಂತ ಉತ್ತರಿಸಿದ್ಲು. ಡಾಕ್ಟರ್ ಮೇಜಿನ ಮೇಲಿದ್ದ ಕಾಲಿಂಗ್ ಬೆಲ್ಲನ್ನು ಒತ್ತಿದ್ರು. ಜವಾನನೊಬ್ಬ ಒಳಗೆ ಬಂದ. ನರ್ಸನ್ನ ಕರ್ಕೊಂಡು ಬಾ ಅಂತಾರೆ ಡಾಕ್ಟರ್. ಮೈತುಂಬ ಬಿಳಿಯ ವಸ್ತ್ರವನ್ನೇ ಧರಿಸಿದ್ದ ನರ್ಸ್ ಒಳಗೆ ಬಂದರು. ಈ ಹುಡುಗಿ ಹೊಸದಾಗಿ ಬಂದಿದ್ದಾಳೆ, ಇವಳನ್ನು ಅಡ್ಮಿಟ್ ಮಾಡ್ಕೋ ಅಂತ ಹೇಳ್ತಾರೆ ಡಾಕ್ಟರ್. ನರ್ಸ್ ಕಣ್ಮಣಿ ಬಳಿ ನಿಂತು ಬಾ ಅಂದ್ಲು. ಅವಳ ವಿಚಿತ್ರ ಉಡುಪು ನೋಡಿ ಕಣ್ಮಣಿಗೆ ಭಯ ಆಯಿತು. ಅವಳು ಹೆದರಿಕೆಯಿಂದ ಶೇಖರ್ನ ಕಡೆ ನೋಡಿದ್ಲು. ಅವನು ಅವಳಿಗೆ ಧೈರ್ಯ ನೀಡುವಂತೆ ಕೈ ಹಿಡಿದು ಕುಲುಕಿ, ಹೋಗಿ ಬಾ ಕಣ್ಮಣಿ, ನಾನು ಪ್ರತಿ ವಾರವೂ ಬರ್ತೇನೆ ಅಂತ ಅಂದ. ಅವನ ಸ್ಪರ್ಶ, ಮಾತುಗಳು ಅವಳಿಗೆ ಹಿತವನ್ನುಂಟು ಮಾಡ್ತು. ಕಣ್ಮಣಿ ಮಧುರವಾಗಿ ನಕ್ಕು ನರ್ಸ್ನ ಕಡೆ ತಿರುಗಿ ನಡೀರಿ ಅಂದ್ಲು.
ಕಣ್ಮಣಿ ಅವನ ಕಣ್ಣಿಂದ ಮರೆಯಾಗುವ ತನಕ ಧೈರ್ಯದಿಂದ ನಿಂತಿದ್ದ ಶೇಖರ್ ಅವಳು ಮರೆಯಾಗ್ತಿದ್ದ ಹಾಗೆ ಕುರ್ಚಿಯ ಮೇಲೆ ಕುಸಿದು ಕೂತ. ಕಣ್ಮಣಿ ಹುಷಾರಾಗ್ತಾಳ ಡಾಕ್ಟರ್ ಎಂದು ಕೇಳ್ದ. ಅವನ ಕಳವಳ ನೋಡಿ ಡಾಕ್ಟರ್ ಕಣ್ಮಣಿ ಚಿತ್ರ ಬರೆದಿದ್ದ ಹಾಳೆಯನ್ನು ಕೈಗೆತ್ತಿಕೊಂಡು, ಪರವಾಗಿಲ್ಲ, ಹುಡುಗಿ ಚಿತ್ರವನ್ನು ಚೆನ್ನಾಗೇ ಬರೆದಿದ್ದಾಳೆ. ಗಂಡನ ಹೆಸರೇನು ಎಂದು ಕೇಳಿದ್ದಕ್ಕೆ ದೊರೆತ ಉತ್ತರ ಈ ಚಿತ್ರ ಎನ್ನುತ್ತಾ ಎಷ್ಟು ಅರ್ಥಗರ್ಭಿತವಾಗಿದೆ ಶೇಖರ್ನ ಕಡೆ ನೋಡಿದರು. ಅವನ ಮುಖ ಮತ್ತೊಮ್ಮೆ ಕೆಂಪೇರ್ತು. ಕಣ್ಮಣಿ ತಂದೆ ಯಾಕೆ ಬರಲಿಲ್ಲ? ಅವರಿಗೆ ಈಗಲೂ ನಾನಿಲ್ಲಿಗೆ ಬಂದಿರೋದು ತಿಳಿದೇ ಇಲ್ಲ ಡಾಕ್ಟರ್. ಅವರು ಮನೆಗೆ ಬರೋಕೆ ಮುಂಚೆನೇ ನಾನು ಟ್ಯಾಕ್ಸಿ ಮಾಡಿಕೊಂಡು ಕಣ್ಮಣಿಯನ್ನು ಕರ್ಕೊಂಡು ಬಂದ್ಬಿಟ್ಟೆ. ನಮ್ಮ ಭಾವನಿಗೆ ಕಣ್ಮಣಿಯನ್ನು ಇಲ್ಲಿಗೆ ಸೇರಿಸೋದು ಇಷ್ಟ ಇರಲಿಲ್ಲ. ಆಸ್ಪತ್ರೆಗೆ ಸೇರಿಸ್ಬಿಟ್ರೆ ವಾಸಿ ಆಗೋದೇ ಇಲ್ಲ ಎಂದು ತಿಳಿದು ದಿನ ತಳ್ಕೊಂಡೇ ಬಂದರು. ಇವತ್ತು ಕಣ್ಮಣಿ ಸ್ಥಿತಿ ನೋಡಿ ನನಗೆ ಗಾಬರಿಯೇ ಆಯಿತು. ಅದಕ್ಕೆ ಅವರಿಗೆ ತಿಳಿಸದೆ ನಾನೇ ಕರ್ಕೊಂಡು ಬಂದೆ. ಎಷ್ಟು ದಿನದಿಂದ ಕಣ್ಮಣಿಗೆ ಹೀಗಾಗಿದೆ? ಸುಮಾರು ನಾಲ್ಕೈದು ತಿಂಗಳಿಂದ. ಹುಡುಗಿಯ ತಂದೆ ಏನು ಕೆಲಸ ಮಾಡ್ತಾರೆ? ಅವರು ಮೊದಲು ಬೇರೆ ಕಂಪನಿಗೆ ಕೆಲಸಕ್ಕೆ ಹೋಗ್ತಾ ಇದ್ರು. ಈಗ ಅವರೇ ಸ್ವಂತ ಅಂಗಡಿಯನ್ನು ಇಟ್ಟಿದ್ದಾರೆ. ಒಳ್ಳೆ ಸಂಪಾದನೆಯೂ ಇದೆ. ಏನೂ ಕೊರತೆ ಇಲ್ಲ, ನೆಮ್ಮದಿಯಾಗಿದ್ದಾರೆ ಅಂತಾನೆ ಶೇಖರ್. ಅವರಿಗೆ ಎಷ್ಟು ಜನ ಮಕ್ಕಳು? ಕಣ್ಮಣಿ, ಕಾವ್ಯ ಇಬ್ಬರೇ. ಕಣ್ಮಣಿಯ ತಾಯಿಯ ಹೆಸರೇನು? ಕಣ್ಮಣಿಗೆ ತಾಯಿ ಇಲ್ಲ ಡಾಕ್ಟರ್. ನಮ್ಮ ಅಕ್ಕ ಕಣ್ಮಣಿಗೆ ಮಲತಾಯಿ. ಪೆನ್ಸಿಲಿನೊಡನೆ ಆಟವಾಡುತ್ತಿದ್ದ ಡಾಕ್ಟರ್ ತಲೆ ಎತ್ತಿ ಓಹೋ ಸರಿ ಎಂದರು. ನಿಮ್ಮ ಭಾವ ಮಗಳಿಗಾಗಿ ಏನೂ ಚಿಕಿತ್ಸೆ ಕೊಡಿಸ್ಲಿಲ್ವಾ? ಭೂತ ಬಿಡಿಸುವವರ ಬಳಿಗೆ ಮಗಳನ್ನು ಕರ್ಕೊಂಡು ಹೋಗಿದ್ರು. ಅವರಿಂದ ಬಲಿ, ಹಿಂಸೆ ಅಂತ ಏನೇನೋ ಮಾಡಿಸಿದ್ರು. ಅವರಿಗೆ ಆಸ್ಪತ್ರೆಗೆ ಸೇರಿಸೋದ್ರಲ್ಲಿ ನಂಬಿಕೆ ಇರಲಿಲ್ಲ. ಆ ಭೂತಯ್ಯ, ದೇವಿರಪ್ಪ ಹೇಳಿದ ಚಿಕಿತ್ಸೆ ಎಲ್ಲ ಆಯಿತು. ಆದರೆ ಅದರಿಂದ ಏನೂ ಗುಣ ಕಾಣಲೇ ಇಲ್ಲ. ಆಮೇಲೆ ಸ್ವಲ್ಪ ದಿವಸ ಸರಿಯಾಗಿದ್ಲು. ಆದರೆ ನಾನು ಇವತ್ತು ಮನೆಗೆ ಬಂದಾಗ ಏನಾಯ್ತೋ ಏನೋ, ಮೈ ಮೇಲೆ ಎಚ್ಚರನೇ ಇರಲಿಲ್ಲ. ಎಚ್ಚರವಿಲ್ಲದಿದ್ರೂ ಹುಚ್ಚುಚ್ಚಾಗಿ ಕಿರಿಚ್ತಾ ಇದ್ಲು. ನನಗೆ ಗಾಬರಿಯಾಗಿ ಅವಳ ತಂದೆಗೂ ತಿಳಿಸ್ದೆ ಇಲ್ಲಿಗೆ ಕರ್ತ್ಕೊಂಡು ಬಂದ್ಬಿಟ್ಟೆ. ನಿಮ್ಮ ಅಕ್ಕ ಕಣ್ಮಣಿಯನ್ನು ಅನ್ಯೋನ್ಯವಾಗಿ ನೋಡ್ಕೊಳ್ತಾ ಇದ್ದಾರಾ? ಇಬ್ಬರು ಚೆನ್ನಾಗಿದ್ದಾರಾ? ಕೇಳ್ತಾರೆ ಡಾಕ್ಟರ್. ಶೇಖರ್ ಹೇಳೋಕೆ ಹಿಂಜರಿತಾ ಇದ್ದ. ಪರವಾಗಿಲ್ಲ ಹೇಳು, ಸಂಕೋಚ ಬೇಡ. ನಮ್ಮ ಅಕ್ಕನಿಗೂ ಕಣ್ಮಣಿಗೂ ಅಷ್ಟಕ್ಕಷ್ಟೇ ಡಾಕ್ಟರ್. ನಿಮ್ಮ ಭಾವ ಹೇಗೆ? ಅವರು ಯಾವ ವಿಚಾರಕ್ಕೂ ಪ್ರವೇಶಿಸೋದಿಲ್ಲ. ಎಲ್ಲ ವಿಷಯಗಳಲ್ಲೂ ಏನೋ ಒಂದು ಬಗೆಯ ವಿರಕ್ತಿ, ಉದಾಸೀನ ತೋರ್ತಾರೆ. ಒಟ್ಟಿನಲ್ಲಿ ಹೆಂಡತಿ ಹೇಳಿದ ಹಾಗೆ ಕೇಳುವ ಸಾಧು ಮನುಷ್ಯ. ಡಾಕ್ಟರ್ ಕೀಟಲೆ ಮಾಡುವಂತೆ, ನಿನಗೆ ಕಣ್ಮಣಿಯಲ್ಲಿ ಎಷ್ಟೊಂದು ಆಸಕ್ತಿ ಬರೋಕ್ಕೆ ಕಾರಣ ಏನು? ಸ್ವಂತ ತಾಯಿಯ ತಮ್ಮನಾಗಿದ್ದರೆ ಏನೋ ಕರುಳು ಸಂಬಂಧ ಅಂತ ಅಂದ್ಕೊಳ್ಬೋದಿತ್ತು. ಆದರೆ ಶೇಖರ್ನ ಮುಖ ಕೆಂಪೇರಿತು. ಡಾಕ್ಟರ್ ಎದ್ದು ನಿಂತು ಅವನ ಭುಜ ತಟ್ಟಿ ಇರಲಿ ಬಿಡು ಎನ್ನುತ್ತಾ ಹೊರಗೆ ಹೋದರು.
ನರ್ಸ್ ಹಿಂದೆಯೇ ಧೈರ್ಯವಾಗಿ ನಡೆದ ಕಣ್ಮಣಿಗೆ ಹೆಜ್ಜೆ ಹೆಜ್ಜೆಗೂ ಧೈರ್ಯ ಕಸಿದುಕೊಂಡು ಬಂತು. ಹೃದಯ ಅಧೀರವಾಗಿ ಕಂಪಿಸ್ತು. ಕಬ್ಬಿಣದ ಸರಳುಗಳಿದ್ದ ಬಾಗಿಲಿನ ಬಳಿ ನರ್ಸ್ ನಿಂತು ತಾಯಮ್ಮ ಎಂದು ಕೂಗಿದ್ರು. ನರ್ಸ್ ಧ್ವನಿಗೆ ಅಂಜಿದಂಥ ಕಣ್ಮಣಿ ನಾನು ಬರೋದಿಲ್ಲ, ನಾನು ಹೋಗ್ತೀನಿ ಎನ್ನುತ್ತಾ ಓಡೋಕೆ ಪ್ರಯತ್ನಿಸಿದ್ಲು. ನರ್ಸ್ ಕಣ್ಮಣಿಯ ಬಲಗೈಯನ್ನು ಬಿಗಿಯಾಗಿ ಹಿಡಿದು ಹೋಗುವಂತೆ ಎಂದು ಮಾತ್ರ ನುಡಿದ್ರು. ಬಿಡಿ, ನಾನು ಹೋಗಬೇಕು, ನಾನು ಹೋಗಲೇಬೇಕು. ಕಣ್ಮಣಿ ಕೈ ಒದರಿ ಬಿಡಿಸಿಕೊಳ್ಳಲು ಯತ್ನಿಸಿದ್ಲು. ತಾಯಮ್ಮ ನರ್ಸ್ನ ಧ್ವನಿಯನ್ನು ಕೇಳಿ ಓಡಿ ಬಂದು ಒಳ ಬಾಗಿಲಿನಿಂದ ಹಾಕಿದ್ದ ಬೀಗವನ್ನು ತೆಗೆದ್ಲು. ನರ್ಸ್ ಕಣ್ಮಣಿಯನ್ನು ಎಳೆದುಕೊಂಡು ಒಳಗೆ ಪ್ರವೇಶಿಸಿದ್ಲು. ಹ್ಞೂ, ನಾನು ಬರೋದಿಲ್ಲ, ಇಲ್ಲಿರೋಕೆ ನಂಗೆ ಇಷ್ಟ ಇಲ್ಲ, ನನ್ನನ್ನು ಬಿಟ್ಬಿಡಿ ಅಂತ ಕಣ್ಮಣಿ ಕಿರ್ಚಾಡಿದ್ಲು. ನರ್ಸ್ ಬಲವಂತದಿಂದ ಕಣ್ಮಣಿಯನ್ನು ಎಳೆದುಕೊಂಡು ಬಂದರು. ಇಬ್ಬರು ಒಳಗೆ ಬರ್ತಿದ್ದ ಹಾಗೆ ತಾಯಮ್ಮ ಬಾಗಿಲನ್ನು ಹಾಕ್ಬಿಟ್ರು. ಬೀಗದ ಕೈ ತಾಯಮ್ಮನ ಸೊಂಟ ಸೇರಿತು. ಕಣ್ಮಣಿ ನರ್ಸ್ ಹೊರಟು ಹೋದ ಮೇಲೆ ತಾಯಮ್ಮನ ಕಣ್ಣು ತಪ್ಪಿಸಿ ಹೊರಗೆ ಹೋಗಲು ತೀರ್ಮಾನಿಸಿದ್ಲು. ತಾಯಮ್ಮ ಬಾಗಿಲಿಗೆ ಮತ್ತೆ ಬೀಗ ಹಾಕಿದ್ದನ್ನು ನೋಡಿ ಕಣ್ಮಣಿ ನಿರಾಸೆ ಆದ್ಲು. ತಾಯಮ್ಮ ತನ್ನ ಪಾಲಿನ ಶತ್ರು ಎನ್ನುವಂತೆ ಅವಳನ್ನೇ ದುರುಗುಟ್ಟಿ ನೋಡಿದ್ಲು ಕಣ್ಮಣಿ. ಆದರೆ ತಾಯಮ್ಮ ಇದೆಲ್ಲ ನನಗೆ ಸರ್ವೇ ಸಾಮಾನ್ಯ ಎನ್ನುವಂತೆ ಎಲೆ ಅಡಿಕ ಚೀಲವನ್ನು ತೆಗೆದು ಎಲೆ ಹಾಕಿಕೊಳ್ಳತೊಡಗಿದ್ರು. ಕಣ್ಮಣಿ ಕಾರಿಡಾರ್ನಲ್ಲೇ ಕೂತು ಸುತ್ತಲೂ ನೋಡ್ತಾ ಇದ್ಲು. ಕೆಲವು ಹೆಂಗಸರು ಅಂಗಳದಲ್ಲಿ ಕುಳಿತಿದ್ರು. ಇದೇನು ಸ್ಕೂಲೇ? ಒಬ್ಬಳಿಗೆ ಏನಿಲ್ಲ ಅಂದ್ರೂ ಅರವತ್ತು ವರ್ಷ ಆಗಿರ್ಬೋದು. ಆಕೆಯರೆಲ್ಲ ವಿದ್ಯಾರ್ಥಿನಿಯರಿರ್ಬೋದಾ? ಇಷ್ಟು ವಯಸ್ಸಾದವರು ಈಗ ಸ್ಕೂಲ್ಗೆ ಬರ್ತಿದ್ದಾರೆ ಎಂದು ಕಣ್ಮಣಿ ನಕ್ಬಿಟ್ಲು. ತನ್ನ ಎದುರಿಗೆ ಅಡ್ಡವಾಗಿ ಬಂದ ಒಬ್ಬ ಮಧ್ಯ ವಯಸ್ಸಿನ ಮಹಿಳೆಯನ್ನು ತಡೆದು ನಗುತ್ತಲೇ ಕೇಳಿದ್ಲು, ಅಲ್ಲಿ ಕೂತಿರೋ ಹೆಂಗಸರು ಈ ಸ್ಕೂಲಲ್ಲಿ ಓದ್ತಾ ಇರೋರಾ ಅಂದ್ಲು. ಆಕೆಯನ್ನು ಒಂದು ಮತ್ತೊಮ್ಮೆ ವಿಚಿತ್ರವಾಗಿ ನೋಡಿದ್ಲು ಕಣ್ಮಣಿ. ಬಿರಬರನೆ ನೋಡ್ತಾ ಇದ್ದ ಕಣ್ಮಣಿ ಕೇಳಿದ್ಲು, ಈಕೆ ವಿಧವೆ ಇರ್ಬೋದೇ? ಕೈಯಲ್ಲಿ ಬಳೆ ಇಲ್ಲ, ಹಣೆಯಲ್ಲಿ ಕುಂಕುಮ ಇಲ್ಲ, ಪಾಪ ಗಂಡು ಸತ್ತು ಹೋಗಿರ್ಬೇಕು ಅಂದ್ಕೊಂಡು ಯಜಮಾನ್ರು ಹೋಗಿ ಎಷ್ಟು ದಿನ ಆಯಿತು ಅಂತ ಕೇಳಿದ್ಲು. ಕಣ್ಮಣಿಯ ಪ್ರಶ್ನೆಗೆ ಉತ್ತರ ಕೊಡದೆ ಕಣ್ಮಣಿಯನ್ನ ಒಂದೇ ಸಮನೆ ನುಂಗುವಂತೆ ನೋಡ್ತಾ ಇದ್ಲು ಆ ಹೆಂಗಸು. ಅವಳ ದುಃಖ ಅವಳಿಗೆ ಎಂದುಕೊಂಡು ಕಣ್ಮಣಿ ಮುಂದೆ ಮಾತಾಡಲಿಲ್ಲ. ತನ್ನನ್ನು ಒಳಗೆ ಬಲವಂತದಿಂದ ಎಳೆದುಕೊಂಡು ಬಂದ ಶ್ವೇತ ವಸ್ತ್ರಧಾರಿ ನರ್ಸ್ಗಾಗಿ ಕಣ್ಮಣಿಯ ಕಣ್ಗಳು ಸುತ್ತಲೂ ಹೊರಳಿಸಿದ್ವು. ಆಕೆ ಎಲ್ಲೂ ಕಾಣಲಿಲ್ಲ. ಪೀಡೆ ಕಳೀತು ಅನ್ಕೊಂಡ್ಲು ಕಣ್ಮಣಿ. ಕಾರಿಡಾರ್ಗೂ ಮಧ್ಯೆ ಇರುವ ಮೋಟು ಗೋಡೆಯ ಮೇಲೆ ಕುಳಿತು ಸುತ್ತಲೂ ಓಡಾಡ್ತಿದ್ದವರನ್ನು ಒಂದು ಗಳಿಗೆ ನೋಡಿದ್ಲು. ದೇಹ ಮನಸ್ಸುಗಳೆರಡೂ ಸೋತು ಹೋಗಿದ್ವು. ಕಣ್ಮಣಿ ಮೋಟು ಗೋಡೆಯಿಂದ ಕೆಳಗಿಳಿದು ನೆಲದ ಮೇಲೆ ಜಾರಿ ಮಲಗಿದ್ಲು. ಗಲಾಟೆ ಮಾತುಕತೆ ಅಸ್ಪಷ್ಟವಾಗಿ ಇವಳ ಕಿವಿಗೆ ಬೀಳ್ತಾನೇ ಇತ್ತು. ಕಣ್ಮಣಿಯ ಕಣ್ಗಳು ನಿಧಾನವಾಗಿ ಮುಚ್ಚಿಕೊಂಡ್ವು. ಯಾರೋ ಅವಳನ್ನ ಹಿಂದೆಯಿಂದ ಅಲುಗಾಡಿಸಿದ್ರು. ಅವಳಿಗೆ ಎಚ್ಚರ ಆಯಿತು. ನಿದ್ರೆಯ ಭಾರದಿಂದ ಕಣ್ಣುಗಳನ್ನು ಅರ್ಧಂಬರ್ಧ ತೆರೆದ್ಲು. ಇಲ್ಲಿ ಮಲ್ಕೋಬೇಡ.
ಯಾಕೆ ಅಂದ್ಲು. ಇದು ಓಡಾಡೋ ಜಾಗ, ಧೂಳು ಕಸ ಎಲ್ಲ ಬಿದ್ದಿರುತ್ತೆ, ಏಳು ಮೇಲೆ. ನನಗೆ ನಿದ್ರೆ ಬರ್ತಿದೆ, ನಾನಿಲ್ಲೇ ಮಲ್ಕೊಳ್ತೀನಿ ಅಂತಾಳೆ ಕಣ್ಮಣಿ. ನೀನು ಹೊಸ ಪೇಷಂಟ್ ಅಲ್ವಾ, ಬಾ ನಿನಗೆ ಮಂಚ ತೋರಿಸ್ತೀನಿ ಅಂತಾರೆ ಆ ಹೆಂಗಸು. ಕಣ್ಮಣಿಗೆ ಪೂರ್ತಿ ಎಚ್ಚರ ಆಯಿತು. ಆಕೆ ಸುತ್ತಲೂ ಮೂರು ನಾಲ್ಕು ಜನ ಹೆಂಗಸರು ನಿಂತಿದ್ರು. ಕಣ್ಮಣಿ ಕಣ್ಣು ಬಿಟ್ಟ ಕೂಡಲೇ ಬೂದಿ ಬಣ್ಣದ ಸೀರೆ ಇಟ್ಟಿದ್ದ ಹೆಂಗಸೊಬ್ಳು ತಟ್ಟನೆ ಕಣ್ಮಣಿಯ ಬಳಿ ಬಂದು ಕುಳಿತು ಅವಳ ಬೆನ್ನು ತಟ್ಟುತ್ತಾ, ಸೋಜಾ ರಾಜಕುಮಾರಿ ಸೋಜಾ ಎಂದು ಕರ್ಕಶ ಕಂಠದಲ್ಲಿ ಹಾಡತೊಡಗಿದ್ಲು. ಅವಳ ಧ್ವನಿ ವರಾಂಡದಲ್ಲಿ ಪ್ರತಿಧ್ವನಿಸಿತು. ಸಾವಿತ್ರಮ್ಮ, ನಿನ್ನ ಈ ಕರ್ಕಶವಾದ ಧ್ವನಿಯಿಂದ ತ್ಯಾಗರಾಜ ಭಾಗವತರಿಗೆ ಅವಮಾನ ಮಾಡಬೇಡ. ಸುಮ್ಮನಿರಿ ಎನ್ನುತ್ತಾ ಮೂವತ್ತು ವರ್ಷದ ಹುಡುಗಿ ಸುಶೀಲಾ ಅವರು ಕೂಗಿ ಹೇಳಿದ್ರು. ಅವಮಾನ ಎಂಥದ್ದು, ಅವರಿಗೆ ಸಂಗೀತ ಕಲಿಸಿದ್ದೆ ನಾನು. ಪಾಪ ಅವರು ಸತ್ತು ಸ್ವರ್ಗದಲ್ಲಿದ್ದಾನೆ. ಅವನ ಮುಖಕ್ಕೆ ಮಸಿ ಬಳಿಯುತ್ತಿದ್ದೀರಿ ನೀವು. ನಾನು ಚೆನ್ನಾಗಿ ಹಾಡು ಹೇಳ್ತೀನಿ ಅಂತ ನಿಮಗೆಲ್ಲ ಹೊಟ್ಟೆ ಉರಿ. ಏನು ಉರಿನೂ ಇಲ್ಲ, ಎದೇಳಮ್ಮ ಮಾರೈತಿ, ನಡಿ ಒಳಗೆ ಅಂತಾರೆ. ಎಲ್ಲರೂ ಮಾತಿನ ಮಧ್ಯೆ ಕಣ್ಮಣಿಯನ್ನು ಸಂಪೂರ್ಣವಾಗಿ ಮರೆತೇ ಬಿಟ್ಟಿದ್ರು. ಇಂತಹ ಹೊಸ ಜಾಗದಲ್ಲಿ ಕಣ್ಮಣಿಯ ಹೊಸ ಬದುಕು ಹೇಗಿರಬಹುದು? ಕತೆ ಮುಂದುವರಿಯತ್ತೆ. ಪ್ಲೀಸ್ ನನ್ನ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಮೆಂಟ್ ಮಾಡಿ. ಕಡೆ ತನಕ ಕಥೆಯನ್ನು ಕೇಳಿದ್ದಕ್ಕೆ ನಿಮಗೆಲ್ಲ ತುಂಬ ಧನ್ಯವಾದಗಳು.